ನಮಸ್ಕಾರ ಸ್ನೇಹಿತರೆ, ಮೂರು ವರ್ಷಗಳು, ಹೌದು, ಮೂರು ವರ್ಷಗಳ ಕಾಲ ಪರದೆ ಮೇಲೆ ಕಾಣಿಸದಿದ್ದ ಒಬ್ಬ ನಟ. ಆದರೆ ಅವನ ಹೆಸರು ಕೇಳಿದರೆ ಸಾಕು, ಇಂದಿಗೂ ಹಾಲ್ ತುಂಬುವ ಕ್ರೌಡ್. ಅವನೇ ರಕ್ಷಿತ್ ಶೆಟ್ಟಿ. ಸಪ್ತ ಸಾಗರದ ಆಚೆ ಎಲ್ಲೋ ಸೈಡ್ ಬಿ ಬಿಡುಗಡೆಯಾದ ಮೇಲೆ ರಕ್ಷಿತ್ ಶೆಟ್ಟಿ ಅಂದರೆ ಒಂದು ರಹಸ್ಯ. ಸಿನಿಮಾ ರಿಲೀಸ್ ವೇಳೆ ಕಂಡ ರಕ್ಷಿತ್ ಅದ ನಂತರ ಸಂಪೂರ್ಣವಾಗಿ ಮೌನವಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಪರೂಪದ ಪೋಸ್ಟ್ಗಳು, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸದೇ ಇರುವಿಕೆ, ಇದರಿಂದ ಅಭಿಮಾನಿಗಳಲ್ಲಿ ಒಂದು ಪ್ರಶ್ನೆ ಮೂಡುತ್ತಿದೆ. ಅದು ರಕ್ಷಿತ್ ಶೆಟ್ಟಿ ಎಲ್ಲಿದ್ದಾರೆ? ರಿಚರ್ಡ್ ಆಂಟೋನಿ ಸಿನಿಮಾ ಘೋಷಣೆಯಾಗಿತ್ತು. ಅಭಿಮಾನಿಗಳು ಉತ್ಸಾಹದಿಂದ ಕಾಯುತ್ತಿದ್ದರು. ಆದರೆ ಶೂಟಿಂಗ್ ಶುರು ಆಗಲಿಲ್ಲ. ಮೀಮ್ಸ್ ಹರಿದಾಡಿದವು. ರಕ್ಷಿತ್ ಕಾಣೆಯಾಗಿದ್ದಾರೆ ಅನ್ನೋ ಹಾಸ್ಯ ಪೋಸ್ಟರ್ಗಳು ವೈರಲ್ ಆದವು. ಆದರೆ ಸತ್ಯ ಏನು? ಇತ್ತೀಚೆಗೆ ಸಪ್ತ ಸಾಗರದ ಆಚೆ ಎಲ್ಲೋ ನಿರ್ದೇಶಕ ಹೇಮಂತ್ ರಾವ್ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಅವರಿಗೆ ನೇರವಾಗಿ ಪ್ರಶ್ನೆ ಕೇಳಲಾಗಿತ್ತು, ರಕ್ಷಿತ್ ಶೆಟ್ಟಿ ಹೇಗಿದ್ದಾರೆ, ಅವರಿಗೆ ಈಗಲೇ ಒಂದು ಕರೆ ಮಾಡಿ ಎಂದು. ಅದಕ್ಕೆ ಹೇಮಂತ್ ರಾವ್ ನೀಡಿದ ಉತ್ತರವೇ ಈಗ ಅಭಿಮಾನಿಗಳಲ್ಲಿ ಆಶಯ ಮೂಡಿದೆ. ಅವರು ಹೇಳಿದ್ದು, ನಾನು ಅವರ ಖಾಸಗಿತನವನ್ನ ಹಾಳು ಮಾಡಲು ಇಷ್ಟಪಡುವುದಿಲ್ಲ. ಅದು ನನ್ನ ಕರ್ತವ್ಯ. ಈ ಒಂದು ವಾಕ್ಯವೇ ರಕ್ಷಿತ್ ಬಗ್ಗೆ ಎಷ್ಟು ಗೌರವವಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಮತ್ತೆ ಅವರು ಮುಂದುವರೆದು ಹೇಳುತ್ತಾರೆ, ರಕ್ಷಿತ್ ಶೆಟ್ಟಿ ಆರಾಮಾಗಿದ್ದಾರೆ, ಬಹಳ ಚೆನ್ನಾಗಿದ್ದಾರೆ, ಯಾರೂ ಚಿಂತಿಸಬೇಕಾಗಿಲ್ಲ. ಆದರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಅವರು ಒಂದು ಅದ್ಭುತವಾದ ಚಿತ್ರಕತೆ ಬರೆಯುತ್ತಿದ್ದಾರೆ. ಹೌದು, ರಕ್ಷಿತ್ ಶೆಟ್ಟಿ ಮೌನದಲ್ಲಿದ್ದಾರೆ. ಆದರೆ ಆ ಮೌನದ ಹಿಂದೆ ಒಂದು ದೊಡ್ಡ ಸಿಡಿತ ಸಿದ್ಧವಾಗುತ್ತಿದೆ. ಗೇಮ್ ಆಫ್ ಥ್ರೋನ್ಸ್ನಲ್ಲಿ ಡ್ರ್ಯಾಗನ್ ಹೇಗೆ ಅದ್ಧೂರಿಯಾಗಿ ಬರುತ್ತದೋ ಅದೇ ರೀತಿ ರಕ್ಷಿತ್ ಸಹ ಭರ್ಜರಿ ಎಂಟ್ರಿ ಕೊಡಲಿದ್ದಾರೆ. ಇದು ಕೇವಲ ಮಾತಲ್ಲ, ಇದು ಒಂದು ಸುಳಿವು. ರಕ್ಷಿತ್ ಶೆಟ್ಟಿ ಅಂದರೆ ಕೇವಲ ನಟ ಅಲ್ಲ, ಅವರು ಕತೆಗಾರ, ನಿರ್ದೇಶಕ, ಸಿನಿಮಾ ಪ್ರೇಮಿ. ಅವರು ಪ್ರತಿಯೊಂದು ಸಿನಿಮಾ ಉಳಿದವರು ಕಂಡಂತೆ ಕಿರಿಕ್ ಪಾರ್ಟಿ, ಅವನೇ ಶ್ರೀಮನ್ನಾರಾಯಣ, ಸಪ್ತ ಸಾಗರದಾಚೆ ಎಲ್ಲೋ ಒಂದು ಹೊಸ ಹೊಸ ಪ್ರಯೋಗಗಳಾಗಿವೆ. ಅವರು ಯಾವಾಗಲೂ ಹಠ ಮಾಡಿ ಸಿನಿಮಾ ಮಾಡುವುದಿಲ್ಲ. ಅವರು ಸಮಯ ತೆಗೆದುಕೊಳ್ಳುತ್ತಾರೆ, ಪೂರ್ಣವಾಗಿ ಮುಳುಗಿ ಕೆಲಸ ಮಾಡುತ್ತಾರೆ. ಹೇಮಂತ್ ರಾವ್ ಕೂಡ ಹೇಳುತ್ತಾರೆ, ರಕ್ಷಿತ್ ಶೆಟ್ಟಿಯಂತಹ ಅದ್ಭುತ ವ್ಯಕ್ತಿಯನ್ನ ನಾನು ನೋಡಿಲ್ಲ. ಅವರು ಯಾವ ಕೆಲಸದಲ್ಲಾದರೂ ಸಂಪೂರ್ಣವಾಗಿ ತೊಡಗಿಕೊಳ್ಳುತ್ತಾರೆ. ಹಾಗಾದರೆ ಪ್ರಶ್ನೆ ಏನು? ರಕ್ಷಿತ್ ಕಾಣೆಯಾಗಿಲ್ಲ, ಅವರು ತಯಾರಿಯಾಗುತ್ತಿದ್ದಾರೆ. ಒಂದು ದೊಡ್ಡ ಕತೆಗಾಗಿ, ಒಂದು ಭರ್ಜರಿ ಕಮ್‌ಬ್ಯಾಕ್ಗಾಗಿ. ಬಹುಶಃ ರಿಚರ್ಡ್ ಆಂಟೋನಿ ಅಥವಾ ಇನ್ನೊಂದು ಅಚ್ಚರಿ ಯಾವುದೋ ಫಿಲ್ಮ್ ಇರ್ಬೋದು. ಅಭಿಮಾನಿಗಳು ಹೇಗೆ ಕಾಯುತ್ತಿದ್ದಾರೆ ಗೊತ್ತಾ? ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ comment, come back Rakshit Shetty. ಒಂದು ಡ್ರ್ಯಾಗನ್ ಹಾರುವ ಮುನ್ನ ಅದು ನಿಶ್ಶಬ್ದವಾಗಿ ರೆಕ್ಕೆ ಚಾಚುತ್ತದೆ. ಬಹುಶಃ ರಕ್ಷಿತ್ ಶೆಟ್ಟಿ ಮೌನವೂ ಅಂಥದ್ದೇ ಇರಬಹುದು. ಇನ್ನು ನೀವೇ ಹೇಳಿ, ರಕ್ಷಿತ್ ಶೆಟ್ಟಿ ಕಮ್‌ಬ್ಯಾಕ್ ಯಾವ ಸಿನಿಮಾದಿಂದ ಆಗಬೇಕು? ರಿಚರ್ಡ್ ಆಂಟೋನಿ ಅಥವಾ ಹೊಸ ಸರ್ಪ್ರೈಸ್? ಕಮೆಂಟಲ್ಲಿ ತಿಳಿಸಿ. ಮತ್ತೆ ಇಂತಹ cinema updates ಹಾಗೂ hidden truthsಗಾಗಿ Mayavi Kannada subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.